ನಮಸ್ತೆ ವೀಕ್ಷಕರೇ, ಸ್ಟ್ರೀಟ್ ಫುಡ್ ಟೇಸ್ಟ್ ವಿತ್ ಬದುಕಿನ ಬುತ್ತಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾನು ಬಂದಿರುವಂತಹದ್ದು sullia ದ ಹಳಗೇಟ್ನಲ್ಲಿರುವಂತಹ ಬೆಂಗಳೂರು ಚಾಟ್ಸ್ಗೆ. ಇಲ್ಲಿ ಸಂಜೆ 3 ಗಂಟೆ ಆದಂತೆ ಜನರು ರಶ್ ಆಗಿರ್ತಾರೆ. ಮಸಾಲ್ ಪುರಿ, ಗೋಬಿ ಮಂಚೂರಿ ಅಥವಾ ದಹಿ ಪುರಿಯನ್ನ ಟೇಸ್ಟ್ ಮಾಡೋಕೆ, ಜೊತೆಗೆ ಪಾರ್ಸಲನ್ನು ಕೂಡ ಮನೆಗೆ ತಗೊಂಡು ಹೋಗೋಕೆ ಲೈನ್ ನಿಂತು ಜನ ಬರುವಂತಹದ್ದು. ಇವಾಗಲೇ ಮಸಾಲ್ ಪುರಿ ಗೋಬಿಯ ಸ್ಮೆಲ್ ಗಮ್ ಅಂತ ಇದೆ. ಹಾಗಾಗಿ ಅಲ್ಲಿ ಒಳಗಡೆ ಹೋಗಿ ಅದರ ಟೇಸ್ಟನ್ನು ಸವಿತೇನೆ, ಜೊತೆಗೆ ಅವರ ಬದುಕಿನ ಬುತ್ತಿಯನ್ನ ಕೂಡ ತೆರೆದಿಡ್ತೇನೆ. ಹಾಗಾದ್ರೆ ತಡ ಮಾಡೋದು ಬೇಡ, ಬನ್ನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಹಾಂ, ನಮಸ್ತೆ. ಚೆನ್ನಾಗಿದೆ,
ಚೆನ್ನಾಗಿದ್ದೀರಾ? ಹೇಗಿದೆ ಬಿಸ್ನೆಸ್ ಎಲ್ಲ?
ಪರವಾಗಿಲ್ಲ. ಈಗ ಮಳೆಗಾಲ ಸ್ಟಾರ್ಟ್ ಆಗಿದೆಲ್ಲ, ಸ್ವಲ್ಪ ಇದು ಸ್ವಲ್ಪ ಸರಿ ಆಗ್ತದೆ.
ಓಕೆ, ಕಡಿಮೆಯಾ ಮಳೆಗಾಲ?
ಅದು ಮಳೆಗಾಲ ಅಂದರೆ ಮಕ್ಕಳೆಲ್ಲ ಈಗ ಶಾಲೆ ಎಲ್ಲ ಸ್ಟಾರ್ಟ್ ಆಯ್ತಲ್ಲ, ಸ್ವಲ್ಪ ಇದಿರ್ತದೆ, ಪರವಾಗಿಲ್ಲ.
ಓಕೆ, ಚಾಟ್ಸಿಗೆ ಜಾಸ್ತಿ ಡಿಮಾಂಡ್ ಅಲ್ಲ ಸರ್ ಮಳೆಗಾಲ?
ಡಿಮ್ಯಾಂಡ್ ಪರವಾಗಿಲ್ಲ, ಹೋಗ್ತಾ ಉಂಟು, ತೊಂದರೆ ಇಲ್ಲ. ಹಾಂ,
ಹೋಗ್ತಾ ಉಂಟು. ಎಷ್ಟು ವರ್ಷ ಆಯ್ತು ಸರ್ ನೀವು
ನಾವೊಂದು 17 18ನೇ ವರ್ಷಕ್ಕೆ ಈಗ ನೆಕ್ಸ್ಟಿಂದ. ಹೌದು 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 ಹೌದು.
ಪಾದಾರ್ಪಣೆ? 18ನೇ ವರ್ಷಕ್ಕೆ. ಓಕೆ, ಬೆಂಗಳೂರು ಚಾಟ್ಸ್ ಅಂತ ಅಂದರೆ ಇಲ್ಲಿ sullia ದಲ್ಲಿ ಬೆಂಗಳೂರು ಚಾಟ್ಸ್ ಅಂತ ಹೆಸರಿಟ್ಟಿದ್ದೀರಾ, ಅಂದರೆ ಬೇರೆಯವರು ಬಂದು ಮಾಡುವಂತಹದ್ದು ಅಂತ.
ಹಾಂ ಹಾಂ, ಹೌದು.
ಬೆಂಗಳೂರು ಅದು ಹೆಸರು ಕೇಳುವಾಗ ಡಿಫ್ರೆಂಟ್ ಆಗಿದೆ, ಏಕೆ ಸರ್?
ಹಾಂ ಹಾಂ, ಅಂದರೆ ನಾವು ಮೊದಲು ಚೆನ್ನಕೇಶವ ಟೆಂಪಲ್ ಹತ್ರ ನಮ್ಮದು 2 ಶಾಪ್ ಇದೆ. ನಾವು ಅಲ್ಲಿ ಇದು ಮಾಡಿದೆ, 2008ರಿಂದ ಅಲ್ಲಿ ಸ್ಟಾರ್ಟ್ ಮಾಡಿದ್ದೆವು.
ಓಕೆ ಓಕೆ, ಈಗ ಪ್ರೆಸೆಂಟ್ ಇದೆಯಾ ಅಲ್ಲಿ?
ನಮ್ಮ ಬ್ರದರ್ ಬಂದು ಇದು ಅಲ್ಲಿ ವರ್ಕ್ ಇದು ಮಾಡಿದ್ರು, ಪರ್ಚೇಸ್ ಮಾಡಿದ್ರು ಶಾಪ್ ಒಂದು.
ಓಕೆ ಓಕೆ ಓಕೆ
ಅವರು, ನಾವು ಬೆಂಗಳೂರಲ್ಲಿ ಜಾಬಲ್ಲಿದ್ದೆ, ನಾನೊಂದು ಎಸ್ಕೋ ಕಪ್ಲಿಂಗ್ ಕಂಪೆನಿಯಲ್ಲಿದ್ದೆ.
ಓಕೆ, ಏನು ಜಾಬ್ ಮಾಡ್ತಿದ್ರಿ? ಓಕೆ, ಎಜುಕೇಷನ್ ಏನು ಮಾಡಿದ್ರಿ ಸರ್?
ನಾನು ಸೆಕೆಂಡ್ ಇಯರ್ ಡಿಗ್ರಿ, ತಂದೆ ತೀರಿಕೊಂಡ್ರು, ಹಾಗೆ ಸ್ವಲ್ಪ ಮುಂದುವರಿಸಲಿಕ್ಕೆ ಆಗಲಿಲ್ಲ.
ಓಕೆ ಓಕೆ, ಪ್ರಾಪರ್ ಎಲ್ಲಿ ನಿಮ್ಮದು?
ಕುಕ್ಕುಜಡ್ಕ.
ಓಕೆ
ಹಾಂ, ಹಾಗೆ ಆಮೇಲೆ ಬಂದು ಇಲ್ಲಿ ಶಾಪಲ್ಲಿ ಬ್ರದರ್ ಇದು ಒತ್ತಾಯ ಆಯಿತು ಬರಲೇಬೇಕು ಅಂತ.
ಓಕೆ,
ಹಾಗೆ ಅದನ್ನು ಬಂದು ಬಿಟ್ಟು ಅಲ್ಲಿ ಕೆಲಸ ಬಿಟ್ಟು ಬಂದು ಇದನ್ನು ಜ್ಯೂಸ್ ಸೆಂಟರ್ ಮುಂದುವರಿಸಿದೆವು.
ಹಾಂ, ಫಸ್ಟಿಗೆ ಮಾಡಿದ್ದು ಬ್ರದರ್ ಮಾಡಿದ್ದು ನಿಮ್ಮದು ಶಾಪ್?
ಹಾಂ, ಹೌದು ಹೌದು ಹೌದು.
ಓಕೆ, ಹಾಂ, ಅವರು ಮಾಡಿದ್ರು, ಹಾಂ, ಕಲ್ತ್ಕೊಂಡು.
ಅವರಿಂದ ನಾನು ಸ್ವಲ್ಪ ಹೌದು ಹಾಗೆ.
ಓಕೆ, ಅಪ್ಪ ಮನೇಲಿ ಕಷ್ಟ ಆಗ್ತದೆ ಅಂತೇಳಿ ಬಂದದ್ದು ಕೆಲಸ ಬಿಟ್ಟು.
ಹಾಂ, ಹೌದು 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 ಹೌದು. ಅಂದರೆ ನಾವಿಬ್ಬರೇ ಇರೋದು, ಬೇರೆ ಮನೆಯಲ್ಲಿ ಇಲ್ಲ, ತಾಯಿ ಒಬ್ಬರೇ ಇದ್ದರು.
ಓಕೆ ಓಕೆ
ಹಾಗೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಅಲ್ಲಿಂದ ಇಲ್ಲಿ ಅಂಗಡಿಯಲ್ಲಿ ಕಷ್ಟ ಆಗ್ತದೆ ಅಂತ ಹೇಳಿ ಕರೆಸಿದ.
ಓಕೆ, ಕಂಟಿನ್ಯೂ ಆಯಿತು.
ಅದೀಗ ಕಂಟಿನ್ಯೂ ಆಯಿತು. ಈಗ ಇಲ್ಲಿಗೆ ಬಂದಿದ್ದೇವೆ.
ಓಕೆ, ಅಲ್ಲಿ ನಡೀತಾ ಉಂಟು ಅಣ್ಣಂದು?
ಅಲ್ಲಿ ನಡೀತಾ ಉಂಟು.
ಓಕೆ,
ಅಲ್ಲಿ ಸ್ಟೂಡೆಂಟ್ಗಳ ಬಿಸ್ನೆಸ್ಸೇ ಮೊದಲು ಜಾಸ್ತಿ ಇದ್ದದ್ದು.
ಜಾಸ್ತಿ ಇದ್ದದ್ದು. ಓಕೆ
ಒಂದು ಕೊರೋನಾ ಬರುವ 2019ರಿಂದ ನಾನು ಇಲ್ಲಿಗೆ ಬಂದೆ.
ಓಕೆ ಓಕೆ,
ಆಗ ಸ್ವಲ್ಪ ಬಿಸ್ನೆಸ್ ಪಿಕಪ್ ಆಯಿತು, ತುಂಬ ಪಿಕಪ್ ಆಯಿತು ಕೊರೋನಾ ಟೈಮಲ್ಲಿ.
ಪಿಕಪ್ ಆಯಿತು. ಓಕೆ ಓಕೆ ಓಕೆ, ಇಲ್ಲಿಗೆ ಬೆಂಗಳೂರು ಚಾಟ್ಸ್ ಅಂತ ಯಾಕೆ ಹೆಸರಿಟ್ರಿ?
ಹಾಗೆ ಅಂದರೆ ಅವ್ರು ಮೊದಲು ಒಬ್ಬರು ಓನರ್ ಇದ್ರಲ್ಲ, ಅವ್ರು ನಮಗೆ ಸೇಲ್ ಮಾಡಿ ಹೋದರು, ಅದನ್ನೇ ನಾವು ಮುಂದುವರಿಸಿಕೊಂಡು ಹೋದೆವು ಆ ಥರ.
ಹಾಂ, ಸೇಲ್ ಮಾಡಿದ್ದು. ಓಕೆ, ಹೌದಿದು. ಓಕೆ,
ಮತ್ತು ಟೇಸ್ಟ್ ಅದು ಇದು ಎಲ್ಲ ಸೇಮ್ ಇದೇ ಮೊದಲ ಥರನೇ ಹಾಗೆ continue ಕೊಟ್ಟ ಕಾರಣ ಕಸ್ಟಮರ್ ಈಗಲೂ ಇದ್ದಾರೆ.
same. Okay ಓಕೆ, parcel ಅಲ್ಲ, ಎಷ್ಟು ಹೋಗ್ತದೆ ಸರ್ ದಿನಕ್ಕೆ ಪಾರ್ಸೆಲ್ ಒಂದು?
ಪಾರ್ಸೆಲ್ ಜಾಸ್ತಿ ನಮ್ಮಲ್ಲಿ, ಅದಕ್ಕೆ ಈಗ ಕಟ್ಟದಿದ್ದೇವೆ. ಹಾಂ, ಮತ್ತು ಪಾರ್ಸೆಲ್ ಅಂದರೆ ಒಂದು ಸಾಧಾರಣ 80, 90, 100ರ ಹತ್ರ ಇರ್ತದೆ ಹೆಚ್ಚು ಕಡಿಮೆ. ಮಸಾಲೆ ಪುರಿ ಇರ್ತದೆ ಅಷ್ಟು.
ಓಕೆ, ಎಷ್ಟು ಜನ ಇದ್ದಾರೆ ವರ್ಕರ್ಸ್?
ವರ್ಕರ್ ಈಗ ನಾನು ಬಿಟ್ಟು ಮೂವರಿದ್ದಾರೆ, ನಾನು ವರ್ಕರೇ, ಇಲ್ಲಿ ದನಿಂತಿಲ್ಲ, ನಾವೆಲ್ಲ ಖುಷಿಯಲ್ಲೇ ಇದರಲ್ಲಿದ್ದೇವೆ, ಒಂದೇ ಥರ ವರ್ಕರ್ ಥರನೇ ವರ್ಕರೇ.
ಓಕೆ ಓಕೆ, ನೀವು ವರ್ಕರೇ? ಓ, ದನಿ ಅಂತ ಇಲ್ಲ ಒಟ್ಟಿಗೆ. ಓಕೆ ಓಕೆ ಓಕೆ, ಹಾಗೆ.
ಹಾಗೆ ಹಾಗೆ ಒಂದೇ ಥರ ಕೆಲಸ ಮಾಡೋ ಕಾರಣ ಅದು ಸ್ವಲ್ಪ ಫಾಸ್ಟ್ ಬೇಕಾಗ್ತದೆ. ನೈಟ್ ಕಸ್ಟಮರನ್ನು ಯಾರು ಕಾಯುವವರು ಇಲ್ಲ ಈಗ, ಅದೆಲ್ಲ ಫಾಸ್ಟ್ ಫಾಸ್ಟ್ ಮಾಡಿ ಕೊಡೋದು.
ಹೌದು ಹೌದು ಹೌದು. ಓಕೆ, ಈಗ sullia ಬಿಟ್ಟು ಸ್ವಲ್ಪ ಒಳಗಡೆ ಇದೆ ಹಳೆಗೇಟು, ಜನ ಬರ್ತಾರೆ ಸುಳ್ಯದಿಂದ ಇಲ್ಲಿಗೆ?
ಹಾಗೆ ಹಾಂ ಹಾಂ, ನಮಗೆ sullia ದಿಂದಲೇ ಬರ್ತಾರೆ. ಆದ ಕಾರಣ ನಾವೀಗ ಇಷ್ಟೊಂದು ಇದಾಗ್ತಾ ಬಿಸ್ನೆಸ್ ಮಾಡ್ತಾ ಇದ್ದೇವೆ, ಪರವಾಗಿಲ್ಲ.
ಓಕೆ ಓಕೆ, ಜನ ಜಾಸ್ತಿ ಎಷ್ಟು ಗಂಟೆಗೆ ಬರೋದು ಸರ್ ಜಾಸ್ತಿ?
ಜಾಸ್ತಿ ಸಾಧಾರಣ 5:30 ನಂತರನೇ, ಈ ಟೈಮಲ್ಲಿ ಅಷ್ಟು ಇರುವುದಿಲ್ಲ, 5:30 ನಂತರ ಇರ್ತದೆ.
5:30 ನಂತರ. ಓಕೆ, ಇರೋದಿಲ್ಲ. ಓಕೆ,
ಮತ್ತು 6 ಗಂಟೆ 7 ಗಂಟೆ ಎಲ್ಲ ರಶ್ ಆದರೂ ಆಯಿತು, ಕಷ್ಟ ಆಗ್ತದೆ.
ಕಷ್ಟ ಆಗ್ತದೆ.
ಬಿಸಿ ಇಲ್ಲಿ ಬಿಸಿಗೆಲ್ಲ ಭಾರಿ ಕಷ್ಟ. ಗೋಬಿ ಮಂಚೂರಿ, ಫ್ರೈಡ್ ರೈಸ್ ಇದೆಲ್ಲ.
ಓಕೆ, ಏನು ಐಟಮ್ಸ್ ಎಲ್ಲ ಯಾವುದಿದೆ ಅಂದರೆ?
ಅದೇ gobi manchuri, fried rice, gobi rice, gobi noodles, ಮತ್ತು ಲೆಮನ್ ರೈಸ್, ಟೊಮೆಟೊ ರೈಸ್, ಹಾಗೆ ಮಸಾಲೆ ಪುರಿ, ಈ ಐಟಮ್ ಎಲ್ಲ ಮಾಡ್ತಿದ್ದೇವೆ.
okay okay okay, ಎಲ್ಲ ಇದೆ. ಓಕೆ
ಅಂದರೆ ಇಲ್ಲಿ ಎಷ್ಟು ಜನ ಇದ್ದರೂ ಇಬ್ಬರೇ ಮಾಡಬೇಕಷ್ಟೇ ವರ್ಕ್, ಅದು ಸ್ಟ್ರಕ್ ಆಗ್ತದೆ ಒಮ್ಮೆ ರಶ್ ಇರುವಾಗ.
ಓಕೆ, ಹಾಂ, ಓಕೆ, ಹಾಂ, ಹಾಗೆ ಡೈಲಿ ಕಸ್ಟಮರ್ ಇದ್ದಾರಾ?
ಹಾಗೆ ಅಂದರೆ ಡೈಲಿ ಇದ್ದರೆ ಪರವಾಗಿಲ್ಲ, ವಾರಕ್ಕೊಮ್ಮೆ ಬರುವವರಿದ್ದಾರೆ.
ಓಕೆ ಓಕೆ, ಹೌದು ಹೌದು ಹೌದು, ದೇಲಂಪಾಡಿಯಿಂದ ಬರೋದು.
ಈಗ ಆಗ ಒಬ್ಬರನ್ನು ನೀವು ಮಾತಾಡಿಸ್ತೀರಿ, ಅವರು ಅಲ್ಲಿಂದ ಇಲ್ಲಿಗೆ ಬರೋದು, ಏಲಂಪಾಡಿಯಿಂದ ಅವರು ಇಲ್ಲಿಗೆ ಬರೋದು ತುಂಬ ಟೈಮ್ ಆಯಿತು, ವರ್ಷ.
ಹೌದು ಹೌದು, ಅವ್ರು ಮಾತಾಡುವಾಗ ಹೇಳಿದರು ಮಗಳಿಗೆ ಇಲ್ಲಿಂದನೇ ಆಗಬೇಕು ಅಂತ.
ಅದೇ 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 ಹಾಗೆ ಹಾಗೆ ಇದ್ದಾರೆ.
ಹಾಗೆ.
ಎಷ್ಟು 5, 10 ತಗೊಂಡು ಹೋಗುವವರಿದ್ದಾರೆ, 20 ತಗೊಂಡು ಹೋಗುವವರಿದ್ದಾರೆ ಪಾರ್ಸೆಲ್.
ಓಕೆ ಓಕೆ ಓಕೆ, ತಗೊಂಡು ಹೋಗಿದ್ದಾರೆ.
ವಾರಕ್ಕೊಮ್ಮೆ 20 ತಗೊಂಡು ಹೋಗೋರಿದ್ದಾರೆ ಪಾರ್ಸೆಲ್. ಹೌದು.
ಎಷ್ಟು ರೇಟ್ ಮಾಡ್ತೀರಾ ಸರ್ ನೀವು?
ಯಾವುದು ನಮ್ಮಲ್ಲಿ ಇದೆ ಅಂದರೆ ನಾನು ರೇಟ್ ಹಾಗೆ ಇದ್ದೇನೆ, 30 ರುಪೀಸಲ್ಲೇ ಇದ್ದೇನೆ.
ರೇಟಲ್ಲಿ ಹೇಗೆ? ಹಾಗೆ ಹರಟೆ.
ಈ ಕಸ್ಟಮರ್ ನೋಡುವಾಗ ಸ್ವಲ್ಪ ನನಗೆ ಲಾಭ ಕಡಿಮೆ ಆದರೂ ಸ್ವಲ್ಪ ಅದರಲ್ಲೇ ಇದ್ದೇನೆ ಈಗ.
ಓಕೆ ಓಕೆ ಓಕೆ, ಹೈಜಿನ್ ಅಂದರೆ ಮೇಂಟೈನ್ ಆಗ್ತದಾ ನಿಮಗೆ?
ಮೇಂಟೈನ್ ಸ್ವಲ್ಪ ಸ್ವಲ್ಪ ಇದಾಗ್ತದೆ ಈಗ. ಅಂದರೆ ಈಗ ಮೊನ್ನೆ ಮೊನ್ನೆ ತರಕಾರಿ ರೇಟು ಎಲ್ಲ ವಿಪರೀತ ಏರಿದೆ, ನನಗೆ ಅದು ಸ್ವಲ್ಪ ಇದಾಗ್ತದೆ, ಆದರೂ ಪರವಾಗಿಲ್ಲ ಹೋಗ್ತದೆ ಅಂತ.
ಹೇಳಿದೆ, ಹೌದು, ಜನರ ಇದು ಮನಸ್ಸು ನೋಡಿಕೊಂಡು.
ಹಾಂ, ಅಂದರೆ ಈ ಡೈಲಿ ಬರೋರು ಇರೋ ನಮಗೆ ಹಾಗೆ ತೆಗಿಲಿಕ್ಕೂ ಆಗೋದಿಲ್ಲ ರೇಟು.
ಹೌದು
ಹಾಗೆ ನಾನು ಎಲ್ಲ ಕಡೆಗೆ 40, 35, 40 ಮಾಡಿದ್ದಾರೆ ಆಲ್ರೆಡಿ, ನಾವು ಮಾಡಲಿಲ್ಲ, ಅದೇ ರೇಟಲ್ಲಿ ಇದ್ದೇವೆ.
ಹೌದು ಹೌದು. ಓಕೆ ಓಕೆ, ಮಾಡಲಿಲ್ಲ. 30ರಲ್ಲಿ ಇದ್ದೀರಾ ಎಲ್ಲ. ಅಂದರೆ ಈಗ ಫ್ರೈಡ್ ರೈಸ್ ಅದಕ್ಕೆಲ್ಲ ಗೋಬಿಗೆಲ್ಲ 50, ಡಿಪೆಂಡ್ಸ್ ಅದರ ಮೇಲೆ.
ಹಾಂ, ಅದೆಲ್ಲ 50. ಗೋಬಿ ರೈಸ್ ಅಂದರೆ ಒಂದು 70ಕ್ಕೆ ಇದು ಮಾಡಿದೆ ರೇಟ್, ಗೋಬಿ rice mix.
ಮಾಡ್ತಿದ್ದೀರಾ. Okay.
ಹಾಗೆ ಬೇರೆ ತೊಂದರೆ ಇಲ್ಲ.
ಹೈಜೀನ್ ಎಲ್ಲ ಹೇಗೆ ಮೇಂಟೈನ್ ಮಾಡ್ತೀರಾ ಸರ್?
ನಾವು ಬಾವಿ ನೀರು ಮನೆಯಿಂದ, ಬಾವಿ ನೀರು ಇಲ್ಲೇನು ಇದಿಲ್ಲ, ಮನೆಯಲ್ಲೇ ಎಲ್ಲ ರೆಡಿ ಮಾಡೋದು.
ಓಕೆ ಓಕೆ. ಮನೇಲಿ ರೆಡಿ ಮಾಡಿ ತರೋದು?
ರೆಡಿ ಮಾಡಿ ಇಲ್ಲಿ ತರೋದು.
ಓಕೆ.
ಆಮೇಲೆ ಇಲ್ಲಿ ಜಸ್ಟ್ ಒಂದು ರೆಡಿ ಮಾಡಿ ಇದು ನೀರು ಇದು ಮಾಡಿ ಅಷ್ಟೇ ಕುದಿಸೋದು, ರೆಡಿ ಆಗುತ್ತೆ.
ಹೌದು ಹೌದು.
ಹಾಗೆ ಯಾವುದು?
ರುಟೀನ್ ಹೇಗಿರ್ತದೆ ಸರ್ ನಿಮ್ಮದು? ರುಟೀನ್ ಎಲ್ಲ ಹೇಗಿರ್ತದೆ ಬೆಳಿಗ್ಗೆ ಅಂದರೆ ಈಗ ಸಂಜೆ?
ಹಾಂ, 2 ಜ್ಯೂಸಾ? ಹಾಂ, ಈಗ ಚೇಂಜ್ ಉಂಟಣ್ಣ? ಅಣ್ಣ ಚೇಂಜ್ ಇಲ್ಲಲ್ಲ, ನೀವು ಮತ್ತೆ ಕೊಡ್ತೀರಾ? ನಿಲ್ಲಿ, ಮತ್ತೆ ಕೊಡಿ. ಆಯಿತು, ಅವರು ಇಲ್ಲೇ.
ಆಯ್ತು ಸರ್.
ಅಂದರೆ ರಾತ್ರಿ ಹೋಗುವಾಗ 12 ಗಂಟೆ, ಮನೆ ಮಲಗುವ 1 ಗಂಟೆ ಆಗುತ್ತೆ. ಇಲ್ಲಿ ಕ್ಲೋಸ್ 10:30ಗೆ.
ಕ್ಲೋಸ್ ಆಗೋ ಎಷ್ಟು ಗಂಟೆ ಆಗ್ತದೆ? 10:30. ಹಾಂ,
ಮತ್ತು ಇಲ್ಲಿ ಕ್ಲೀನಿಂಗ್ ಮಾಡೋದೇ ತೊಳೆದೇ ಹೋಗ್ಬೇಕು ಹಾಗೆ.
ಹೌದು ಹೌದು. ಹಾಂ
ನಾಳೆ ಮತ್ತೆ ಅದು ಇದಾಗುತ್ತೆ, ಪ್ರಾಬ್ಲಮ್ ಆಗ್ತದೆ ಮತ್ತೆ.
ಹ್ಞೂ ಹ್ಞೂ ಹೌದು.
ಹಾಗೆ ಹಾಗೆ ಕ್ಲೀನ್ ಮಾಡಿ ಹೋಗುದು. 11:30ಗೆ ಇವರು ಹುಡುಗರೆಲ್ಲ ಹೋಗ್ತಾರೆ.
ಹ್ಞೂ ಓಕೆ.
ಆಮೇಲೆ ನಾನು ಇವರ ಬಿಟ್ಟು ಹೋಗುವಾಗ 12 ಗಂಟೆ, 12:15 ಆಗುತ್ತೆ.
ಆಗ್ತದೆ ಆಗ್ತದೆ.
ಸುಮಾರು 15 ಕಿಲೋಮೀಟ್ರ್ ಮೇಲೆ ಹೋಗ್ಬೇಕು ನಾನು.
ಹೌದು. ಹ್ಞೂ
ಹಾಗೆ ಆಮೇಲೆ ಬೆಳಿಗ್ಗೆ ಮಾಮೂಲಿ 9:30 ವಾಪಸ್ ಬರಬೇಕು.
9:30 ಬರ್ತೀರಾ?
9:30 ಬರ್ತೇನೆ ನಾನು. ಈ ಗೋಬಿ ಎಲ್ಲ ಇದು ಮಾಡಬೇಕಾಗ್ತದೆ, ತುಂಬ ಕಷ್ಟ ಉಂಟು.
ಹಾಂ, ಬಂದು. ಹಾಂ, ಅಂದರೆ ಪಾರ್ಟ್ ಟೈಮ್ ವರ್ಕ್ ಥರ ಅಲ್ಲ, ಹೇಳೋದು ಸುಲಭ ಅಲ್ಲ ಅಲ್ಲ?
ಹಾಗೆ ಮೊದಲು ಪೂರಿ ಸಹ ನಾವೇ ಇದು ಮಾಡ್ತಿದ್ದೆವು.
ಓಕೆ. ಹಾಂ ಓಕೆ.
ಅವರು ನನಗೆ ಕಷ್ಟ ಆಗ್ತಿತ್ತು, ರಾತ್ರಿ 3 ಗಂಟೆ ಎಲ್ಲ ಆಗ್ತಿತ್ತು, ಭಾರಿ ಕಷ್ಟ ಆಗ್ತಿತ್ತು.
ಹಾಂ ಹಾಂ ಹಾಂ.
ಮತ್ತು ಈಗ ನಮ್ಮ ತಂಗಿ ಅವರ ಮನೆ ಮಿಷನ್ ಎಲ್ಲ ಹಾಕಿ ನಾವೇ ಇದು ಮಾಡಿ ಕೊಟ್ಟಿದ್ದೇವೆ.
ಅಷ್ಟು. ಹೌದು. ಹಾಂ, ನೀವೇ ಮಾಡೋದು.
ಹಾಂ, ಹಾಗೆ ನಮ್ಮದೇ ಇದು, ತೊಂದರೆ ಇಲ್ಲ.
ಓಕೆ ಓಕೆ.
ಹಾಗೆ
ಜನ ಎಂತ ಹೇಳ್ತಾರೆ ಸರ್ ಟೇಸ್ಟ್ ಬಗ್ಗೆ?
ಜನ ಎಲ್ಲಿ ಬರ್ತಾರೆ, ಒಮ್ಮೆ ಬಂದವರು ಮತ್ತೊಮ್ಮೆ ಬರ್ತಾರೆ, ಅದೇ ಖುಷಿ ನಮಗೆ.
ಓಕೆ. ಹ್ಞೂ
ಯಾರು ಇದ ಮಾಡಿ ಹೋಗುದಿಲ್ಲ ಯಾರು ರಿಟರ್ನ್.
ಹ್ಞೂ ಒಂದ್ಸಲ ಬಂದಾರ?
ಹಾಂ, ಮತ್ತು ನಾವು ಇದಷ್ಟೇ ಜಾಸ್ತಿ ಕ್ವಾಂಟಿಟಿ ಜಾಸ್ತಿ ಕೊಡ್ತಿದ್ದೇವೆ, ನಮ್ಮ ಆದಷ್ಟು ಕೊಡ್ತಿದ್ದೇವೆ.
ಓಕೆ ಓಕೆ.
ಈಗಿನ ರೇಟಲ್ಲಿ 30 ರೂಪಾಯಲ್ಲಿ ಕಷ್ಟ, ಆದರೆ ಈಗ ಹೋಗ್ತಾ ಉಂಟು, ಮುಂದೆ ನೋಡಬೇಕು ಏನು.
ಕಷ್ಟ, ಹೌದು. ಜಾಸ್ತಿ ಮೂವಿಂಗ್ ಯಾವ್ದಿರೋದು ಈಗ?
ಮಸಾಲೆ ಪುರಿ ಅಂದರೆ ಗೋಬಿ ಜಾಸ್ತಿ, ಗೋಬಿ ಜಾಸ್ತಿ ಇರುತ್ತೆ.
ಮಸಾಲೆ ಪುರಿ ಮೂವಿಂಗ್ ಇರೋದು. ಗೋಬಿ ಮತ್ತು ಮಸಾಲೆ ಪುರಿ. ಓಕೆ ಓಕೆ.
70-80 ಪ್ಲೇಟ್ ಗೋಬಿ ಹೋಗ್ತದೆ ಡೈಲಿ.
ಹಾಂ, ಹಾಗೆ ಇಷ್ಟು ದಿನದಲ್ಲಿ ಕಷ್ಟ ಅಂತ ಆಗಲಿಲ್ವಾ ಸರ್ ನಿಮಗೆ?
ಹಾಗೆ ಕಷ್ಟ ಅಂತ ಆಗುದಿಲ್ಲ. ಅಂದರೆ ಇಲ್ಲಿ ಮಾಮೂಲಿ ಬರುವ ಹುಡುಗ ಒಬ್ಬ ಇದಾದರೆ ಇವರು ಆ ದಿವಸ ರಜೆ ಮಾಡಬೇಕು ಅಷ್ಟೇ, ಅಂದರೆ ಪ್ರಾಬ್ಲಮ್ ಆಗ್ತದೆ.
ಹೌದು. ಹಾಂ, ಅದೇ ಕೆಲಸದ.
ರಶ್ ಇದ್ದರೆ ನಮಗೆ ಮೇಂಟೈನ್ ಮಾಡಲಿಕ್ಕೆ ಆಗೋದಿಲ್ಲ,
ಹ್ಞೂ, ತಗೊಳ್ಳಿ.
ರಶ್ ಇದ್ದರೆ ಮೇಂಟೈನ್ ಮಾಡಲಿಕ್ಕೆ ಕಷ್ಟ, ಅದಕ್ಕೆ ರಜೆನೇ ಮಾಡಿಬಿಡುದು.
ಕಷ್ಟ ಆಗ್ತದೆ. ಹಾಂ, ಜನ ಈಗ ಒಬ್ರು ಕೈ ಕೊಟ್ಟರೆ ನಿಮಗೆ ಕಷ್ಟ ಆಗ್ತದೆ.
ಅಂದರೆ ಇಲ್ಲಿ ಇದು ಮಾಡಿ ಹಾಕಿ ಕೊಡುವವರು ಯಾರು ಇದಾದರೂ ಆಗುದಿಲ್ಲ, ಯಾಕಂದರೆ ಡೈಲಿ ಬರುವವರು ಇರ್ತಾರೆ, ಕಷ್ಟ.
ಹೌದು ಹೌದು. ಆಗುದಿಲ್ಲ. ಹಾಂ ಹಾಂ. ಓಕೆ.
ಮತ್ತು ಬೇಜಾರು ಮಾಡಿಕೊಂಡ್ರೆ ನಮಗೆ ಮತ್ತೆ ನಾಳೆ ಬರಬೇಕಲ್ಲ ಅವರು.
ಹೌದು ಹೌದು.
ಹಾಗೆ ಅದೇ ಸಮಾಧಾನ.
ಹಾಗೆ.
ಮತ್ತೇನಂದರೆ ಬೇರೆಯವರು ಎಲ್ಲ ಇದ್ದಾರೆ ಹುಡುಗರು, ಕೊಡಲಿಕ್ಕೆ ಇದಕ್ಕೆ ಮಾತ್ರ ಅವು ಆ ಥರ ಇದು ಮಾಡಲಿಕ್ಕೆ ಆಗುದಿಲ್ಲ, ಫಾಸ್ಟ್ ಬೇಕಾಗ್ತದೆ ಸ್ವಲ್ಪ.
ಹೌದು ಸರ್. ಓಕೆ. ಹಾಂ, ಹೌದು ಹೌದು.
ಹಾಗೆ ನಾವೀಗ 3:30ಯಿಂದ ಇದು ಮಾಡಿ 3:30ಗೆ ಸ್ಟಾರ್ಟ್ ಆದರೂ ನಮಗೆ ಕಸ್ಟಮರು 5 ಗಂಟೆ, 5:30ಯಿಂದ 10:30.
ಹಾಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುದು ಸರ್ ಶಾಪ್ ನಿಮ್ಮದು? ಓಕೆ.
ಅಂದರೆ ರಶ್ ಅಂದರೆ ಇರುವ ಟೈಮ್ ಅಂದರೆ 9 ಗಂಟೆ ಒಳಗೆ.
ಒಳಗೆ
ಮತ್ತು ನಾವು ಇಟ್ಕೊಳ್ಳೋದು ಸ್ವಲ್ಪ ಸ್ವಲ್ಪ ಹೊತ್ತು ಯಾರೋ ಬರುವವರು ಇರ್ತಾರೆ, ಹಾಗೆ.
ಬರಲಿ ಅಂತ ಲೇಟ್ ನೈಟ್ ಬರೋರು ಇರ್ತಾರೆ ಕೂಡ.
ಹಾಂ, ಬರುವವರು ಇರ್ತಾರೆ, ಬರುವವರು ಅಲ್ಲಿ ಆ ಕಡೆಯಿಂದ ಬರುವವ್ರದ್ದು, ಇಲ್ಲಿ ರಾತ್ರಿ ಯಾರು ಇರುವುದಿಲ್ಲ, ಆ ಕಡೆ ಈ ಕಡೆ ಬರುವವರು ಇರ್ತಾರೆ.
ಆ ಕಡೆಯಿಂದ. ಆ ಕಡೆಯಿಂದ, ಹೌದು.
ಒಮ್ಮೊಮ್ಮೆ ಟೂರಿಸ್ಟ್ಗಳು ಇರ್ತಾರೆ.
ಓಕೆ.
ಹಾಗೆ
ಹಾಗೆ ಈಗ ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡ್ತೀರಾ ಸರ್ ನೀವು?
ಸಂಪಾದನೆ ಅಂದರೆ
ಈಗ ಎಲ್ಲ ಕಡೆ ನೋಡುವಾಗ ಎಲ್ಲರೂ ಹೇಳ್ತಾರೆ ಮಸಾಲೆ ಪುರಿ ಮಾಡ್ಕೊಳ್ಬೋದು, ಹಣ ಮಾಡ್ಕೊಳ್ಬೋದು ತಿಂಗಳಿಗೆ ಅಂತ.
ಹೌದು, ಮಸಾಲೆ ಪುರಿ ಮಾಡುವವರು ನಾನಂದರೆ ಈಗ ನಾವು ಶಾಪ್ ತಗೊಂಡು ನನಗೆ ರೆಂಟೇ ಸುಮಾರು ಆಗ್ತದೆ. ಈಗ ಗಾಡಿಯಲ್ಲಿ ಎಲ್ಲ ಇಟ್ಟುಕೊಂಡು ಸಣ್ಣ ಸಣ್ಣ ಇದರಲ್ಲಿ ಮಾಡಿ ಮಾಡ್ಬೋದು.
ಹೌದು. ಓಕೆ.
ನಮಗೆಲ್ಲ ಜಾಸ್ತಿ ಇದು ಮಾಡಲಿ, ನನಗೆ ಸಂಬಳಕ್ಕೆ ಕೊಡಲಿಕ್ಕೆ 50,000 ಬೇಕು ತಿಂಗಳಿಗೆ.
ಬೇಕು. ಓಕೆ, ತಿಂಗಳಿಗೆ.
ಹಾಂ, ನಾನು ಸಹ ಕೆಲಸ ಮಾಡಿದ್ದೇನೆ.
ನೀವು ಕೆಲಸ ಮಾಡ್ತಾ ಇದ್ರಿ ಒಂದು ಅಲ್ಲಲ್ಲ, ಮುಂಚೆ ನೀವು ಕೆಲಸ ಮಾಡ್ತಿದ್ರಿ, ಈಗ ನೀವು ಸಂಬಳ ಕೊಡ್ತಾ ಇದ್ದೀರಾ, ಹೇಗಾಗ್ತದೆ ಸರ್ ಮನಸ್ಸಿಗೆ?
ಹಾಂ, ನಾನು ಹೌದೌದು. ಈಗ ನಾನು ಆ ಥರ ಏನು ತಿಳ್ಕೊಂಡಿಲ್ಲ, ಖುಷಿಯಲ್ಲೇ ಇದ್ದೆ ಎಲ್ಲ ಇಲ್ಲಿ.
ತಿಳ್ಕೊಳ್ಳಿಲ್ಲ. ಆದ್ರೂ ಒಂದು ಓನರ್ ಓನರೇ ಅಲ್ವಾ, 4 ಜನರಿಗೆ ಕೆಲಸ ಕೊಡುವಾಗ.
ಹಾಂ, ಆ ಥರ ಏನಿದಿಲ್ಲ, ತೊಂದರೆ ಇಲ್ಲ, ಪರವಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮಗೆ ಅವರು ದೀಪಾವಳಿಗೆಲ್ಲ ಇದು ಬೋನಸ್ ಅದು ಇದೆಲ್ಲ ಕೊಡ್ತಾ ಇದ್ದಾನೆ.
ಕೊಡ್ತೀರಾ?
ಹಾಂ, ಅದು ಖುಷಿ ಇರಲಿ ಅಂತ.
ಓಕೆ, ಖುಷಿ. ಹೌದು, ನಾ ಚಂದ ನೋಡ್ಕೊಂಡ್ರೆ ಚಂದ ಇರ್ತಾರೆ.
ಹಾಂ, ಅದೇ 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 ಹಾಗೆ ನಮಗೆ ಹೆಚ್ಚು ಕಡಿಮೆ ಒಮ್ಮೊಮ್ಮೆ ಕಡಿಮೆ ಆಗ್ಬೋದು, ಜಾಸ್ತಿ ಆಗ್ಬೋದು, ಹೇಳಲಿಕ್ಕಿಲ್ಲ. ಕಡಿಮೆ ಆದರೂ ಅವರಿಗೆ ಕಡಿಮೆ ಮಾಡಲಿಲ್ಲ, ಯಾರಿಗೂ ವರ್ಕರಿಗೆಲ್ಲ ಯಾವುದು ಇದು ಮಾಡಲಿಲ್ಲ, ತೊಂದರೆ ಇಲ್ಲ.
ಹೌದು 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 ಹೌದು. ಯಾರಿಗೆ?
ಹಾಗೆ ಮನೆಯವ್ರ ಸಹಕಾರ ಪರವಾಗಿಲ್ಲ, ಅದರ ಮಟ್ಟಿಗೆ ಏನಿದ್ದಿಲ್ಲ.
ಮನೆಯವರ ಸಹಕಾರ ಹೇಗಿದೆ? ಪರವಾಗಿಲ್ಲ, ಚಂದ, ಏನಿಲ್ಲ.
ಆಮೇಲೆ ನಿದ್ದೆ ಸ್ವಲ್ಪ ಈಗ ಈಗಿನ ಇದರಲ್ಲಿ ಸ್ವಲ್ಪ ಕಷ್ಟ, ಲೇಟಾಗಿ ಹೋಗುದು, ಬೇಗ ಬರಬೇಕು ಸ್ವಲ್ಪ ಹಾಗೆ.
ಕಷ್ಟ. ಹೌದು ಹೌದು
ಮತ್ತು ವಾರದ ರಜೆ ಅಂತ ಇಲ್ಲ, ರಜೆ ಕ್ಲೋಸ್ ಮಾಡೋದಿಲ್ಲ.
ಹೌದು. ರಜೆ ಯಾವಾಗ ಅಂದ್ರೆ ಶಾಪಿಗೆ ಕ್ಲೋಸ್ ಮಾಡೋದಿಲ್ವಾ ನೀವು? ಓಕೆ.
ಯಾರು ರಜೆ ಮಾಡ್ತಾರೆ ಆ ದಿವಸ ರಜೆ ನಮ್ಮಲ್ಲಿ.
ಹಾಂ ಹಾಂ, ಹಾಗೆ ಒಬ್ರು ರಜೆ ಮಾಡಿದ್ರೆ ನೀವೆಲ್ಲ
ಅಂದರೆ ಇಲ್ಲಿ ಇಲ್ಲಿ ಮೈನ್ ಇದು ಮಾಡುವವರು ಇಲ್ಲ ಅಂದರೆ ರಜೆನೇ ಮಾಡೋದು.
ಓಕೆ ರಜೆ ಮಾಡೋದು. ಹಾಂ ಹಾಂ ಹಾಂ, ಹಾಗೆ.
ಹೌದು, ಆಗುದಿಲ್ಲ, ಮೇಂಟೈನ್ ಕಷ್ಟ.
ಅಂದ್ರೆ ರಜೆ ಅಂತ ಹೇಳಿಲ್ಲ ಶಾಪಿಗೆ, ಒಬ್ರು ರಜೆ ಮಾಡುವಾಗ
ಹಾಂ, ಇಲ್ಲ ಇಲ್ಲ ಇಲ್ಲ, ನಾವು ಸಂಡೇ ಸಹ ಈಗ ಈಗಿನ ಸದ್ಯದ ಇದರಲ್ಲಿ ಮೂಮೆಂಟ್ ಆಗ್ತಾ ಉಂಟು, ತೊಂದರೆ ಇಲ್ಲ.
ಆಗ್ತಾ ಉಂಟು.
ಸಂಡೇ ಸಹ ನಮ್ಮ ವರ್ಕ್ ಮಾಡ್ತಿದ್ದೇವೆ, ಪರವಾಗಿಲ್ಲ.
ಸಂಡೇ ಸಹ. ಓಕೆ,
ಸಂಡೇ ಸಹ ಕಸ್ಟಮರ್ ಇದ್ದಾರೆ, ರಜೆ ಮಾಡಿ ನಾಳೆ ಬೇಜಾರಾಗ್ತದೆ.
ಸಂಡೇ ಸಹ ಕಸ್ಟಮರ್. ಹೌದು ಹೌದು. ಕೇಳ್ತಾರ ಯಾಕೆ ರಜೆ ಮಾಡಿದ್ರಿ ಅಂತ?
ಹಾಂ, ಮತ್ತು ಆ ಕಡೆಯಿಂದೆಲ್ಲ ಬರುವವರಿದ್ದರೆ ಸುಮಾರು ಆ ಪೇಟೆಯಿಂದ ಬರುವುದಲ್ಲ, ಇಲ್ಲಿ ಮೊನ್ನೆ ಎಲ್ಲ ನಾವು ಬೋರ್ಡ್ ಹಾಕದಿದ್ರೆ ಕೆಲವರು ಕೇಳ್ತಾರೆ, ನಾಳೆ ಇವತ್ತು ಬಂದು ನಾಳೆ ಸಹ ಬರುವಾಗ ಅವರಿಗೆ ಸ್ವಲ್ಪ ಇದಾಗುತ್ತೆ.
ಹೌದು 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 ಹೌದು.
ಹಾಗೆ ಈಗ ಬೋರ್ಡು ಹಾಕಿ ಬಿಡುದು ಈಗ.
ಹಾಕಿ ಬಿಡುದು.
ಹೌದಾ, 3 ದಿವಸ ರಜೆ, 2 ದಿವಸ ರಜೆ ಅಂತ.
ಹಾಗೆ. ಹಾಂ, ಹಾಗೆ ಹಾಕಿ ಬಿಡುದು.
ಹೌದೌದೌದು. ಜನಗಳು ನಮ್ಮನ್ನು ಇದು ಮಾಡಿದ ಹಾಗೆ ಎಷ್ಟೋ ಅಂಗಡಿಗಳು ಮಾಡ್ತಾರೆ, ಎಷ್ಟೋ ಕ್ಲೋಸ್ ಆಗ್ತದೆ, ಎಲ್ಲನೂ ಇದಾಗಲಿಕ್ಕೆ ಆಗುದಿಲ್ಲ.
ಕ್ಲೋಸ್ ಆಗ್ತದೆ. ಹೌದು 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 ಹೌದು.
ನಮ್ಮ ಪ್ರಯತ್ನ, ನಮ್ಮ ರುಚಿ, ನಮ್ಮ ಕ್ಲೀನಿಂಗ್, ಮೈನ್ ಕ್ಲೀನಿಂಗ್ ಇಲ್ಲಾದ್ರೆ ಆಗುದಿಲ್ಲ.
ಕ್ಲೀನಿಂಗ್. ಹೌದು.
ಇಲ್ಲಿ ಎಷ್ಟೋ ಮಂದಿ ಬರ್ತಾರೆ, ಎಲ್ಲ ಬರೋರೇ ಬರುದು.
ಅಲ್ಲ, ಬರುವರೇ ಬರೋದು.
ಹಾಗೆ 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 ಆದ ಕಾರಣ ಈ ಥರ ಹೋಗ್ತಾ ಉಂಟು ಈಗ, ಹೋಗ್ತಾ ಇನ್ನು ಮುಂದೆ ಅದೇ ಈಗ ನೆಕ್ಸ್ಟ್ ಎಲ್ಲ ರೋಡ್ ಬರ್ತಾ ಇದೆ ಅಂತ ಹೇಳ್ತಾರೆ, ಮುಂದೆ ನೋಡಬೇಕು.
ಹೋಗ್ತಾ ಉಂಟು. ಮುಂದೆ ಹೇಳ್ತಾರೆ
ಒಳ್ಳೆ ರೋಡ್ ಇದ್ದರೆ ಒಂದು ಚಂದದೊಂದು ಶಾಪ್ ಮಾಡ್ಬೇಕು ಅಂತ ಇದ್ದೆ ವಾಪಸ್ ಒಂದು ಒಂದು ಒಂದು
ಸ್ವಂತ ಸ್ವಂತ ಮಾಡ್ಬೇಕು ಅಂತ. ಸ್ವಂತ ಮಾಡ್ಬೇಕು ಅಂದ್ರೆ ಶಾಪ್ ಸ್ವಂತ ಹಾಕಿ ಮಾಡೋದಾ ಹೇಗೆ?
ಹಾಗೇನಿಲ್ಲ, ಒಳ್ಳೇದರಲ್ಲಿ ಒಂದು ಈಗ ಹೀಗೆ ಉಂಟು ಒಂದು ಸಾಧಾರಣ ಇದರಲ್ಲಿ, ಮುಂದೆ ನೋಡ್ಬೇಕು ಏನು ಅಂತ.
ಹ್ಮ್. ಹಾ, ಹೌದು. ಓಕೆ. ರೋಡಲ್ಲಿ ಅಗಲ ಆದ್ಮೇಲೆ ನೋಡ್ಬೇಕು, ಹೊಸ ಬಿಲ್ಡಿಂಗಿಗೆ ಹೋಗಿ ಹೋದ್ರೆ ಲೊಕೇಶನ್ ಇಲ್ಲೇ ಇರ್ತೀರಾ ಅಲ್ಲ ಬೇರೆ ಏನಾದ್ರು?
ಹಾಂ ಹಾಂ, ಅದೇ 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 ಎಲ್ಲಾದ್ರೂ ಇದು ಹೋದರೆ ಹಾಂ ಎಲ್ಲ ಕಸ್ಟಮರ್ ಈಗ ನಾವು ಇಲ್ಲೇ ಇದ್ರು ಅಲ್ಲಿದ್ರು ಬರುವವರು ಬರ್ತಾರಂತ ಒಂದು ಇದು.
ಹೌದು
ಅಂದರೆ ಇಲ್ಲೇ ಇದ್ರೆ ಪರವಾಗಿಲ್ಲ, ಈಗ ನಮ್ಮ ಹುಡುಕಿಕೊಂಡೇ ಬರ್ತಾರೆ.
ಅಲ್ಲ, ಹಾಗೆ.
ಹೌದೌದು. ಹಾಗೆ ಪಾರ್ಸೆಲ್ ಜಾಸ್ತಿ ಇರ್ತದೆ ನಮಗೆ.
ಏನ್ ಹೇಳ್ತೀರಾ? ಪಾರ್ಸಲ್.
ಈಗ ಮನೆಯಲ್ಲಿ ಇಲ್ಲಿ ಒಬ್ಬರು ಬಂದು ತಿಂದರು, ಮನೆಯವರಿಗೆ ಒಂದು
ಓಕೆ ಓಕೆ. ನಿಮಗೆ ಹೇಗೆ ಕಾಲ್ ಮಾಡಬೇಕಾ ಪಾರ್ಸಲಿಗೆ ಹೇಗೆ?
ಪಾರ್ಸೆಲಿಗೆ ಕಾಲ್ ಮಾಡ್ತೇವೆ. ಮತ್ತು ಕೆಲವು ರೋಡ್ ರನ್ನರ್ ಅಂತ ಒಂದು ಆ್ಯಪ್ ಇದೆ ನಮ್ಮದು, ಅದರ ಮುಖಾಂತರ ಸರ್ವಿಸ್ ಕೊಡ್ತೇವೆ.
ಹಾಂ, ಓಕೆ ಓಕೆ. ಓ, ಅದು ಮೂವಿಂಗ್ ಇದೆ ಈಗ.
ಹೌದೌದು.
ಓಕೆ,
ಹಾಗೆ ಆಮೇಲೆ ಅದೇ ಇಲ್ಲಿ ಬಂದು ಒಂದೊಂದು ಸಲ ರಶ್ ಇದ್ದರೆ ನಿಲ್ಬೇಕಾಗ್ತದೆ.
ನಿಲ್ಬೇಕಾಗ್ತದೆ.
ಹಾಗೆ ರಾತ್ರಿಗೆ ಸ್ವಲ್ಪ ಅದೊಂದು ಟೈಮ್, ಒಂದು 6:30, 7:30, 8:30 ಒಳಗೆ, ಆಮೇಲೆ ಫ್ರೀ.
ಹಾಗೆ. ಓಕೆ. ಅಂದರೆ ಮನಸ್ಸಿಗೆ ತೃಪ್ತಿ ಉಂಟಾ ಸರ್?
ಹಾಂ, ಪರವಾಗಿಲ್ಲ.
ಫೈನಲ್ ಆಗಿ ಜನರಿಗೆ ಏನು ಹೇಳ್ತೀರಿ?
ಜನಗಳಿಗೆ ಏನು ಹೇಳುದು, ನಮ್ಮ ಕಸ್ಟಮರೇ ಈಗ ನಮ್ಮನ್ನೇ ಇದು ಮಾಡುದು.
ಹೌದು
ಅವ್ರು ಬರುವ ಕಾರಣ ನಾವೀಗ ಇದ್ದೇವೆ, ಇಲ್ಲಾಂದ್ರೆ ನಾವು ಬೆಳಿಲಿಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು.
ಈಗ ಅಂದ್ರು ನಾನು ಆದರೂ ಯಾವುದೇ ಇದು ಜಾಸ್ತಿಗೆ ಅಪೇಕ್ಷೆ ಪಡದೆ 30 ರೂಪಾಯಲ್ಲಿ ಈಗ ಇದು ಮಾಡ್ತಿದ್ದೇವೆ ನಾವು.
ಓಕೆ.
ಕಷ್ಟ ಆಗ್ತದೆ, ಎಂತ ಮಾಡೋದು, ಜನಗಳನ್ನು ನೋಡ್ಬೇಕಲ್ಲ.
ಹ್ಞೂ, ನೋಡಬೇಕು.
ಇಲ್ಲಿ ಡೈಲಿ ಬರುವವರು ಇದ್ದಾರೆ, ವಾರಕ್ಕೆ ಬರುವವರು ಇದ್ದಾರೆ, 3 ದಿವಸಕ್ಕೊಮ್ಮೆ ಬರುವವರು ಇದ್ದಾರೆ.
ಹೌದು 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 ಹೌದು.
ನಮಗೆ ಅದು ಸರಿಯಾಗುವುದಿಲ್ಲ ಜಾಸ್ತಿ ಇದು ಮಾಡ್ಲಿಕ್ಕೆ ಒಮ್ಮೆಗೆ. ಹಾಗೆ ಈಗ ಮೇಂಟೈನ್ ಮಾಡ್ತಿದ್ದೆ.
ಹಾಗೆ.
ನಮಗೆ ಅಂದರೆ ಈಗ ಹುಡುಗರು ಸಂಬಳ ಕೊಡಬೇಕು, ಅದು ಸ್ವಲ್ಪ ಲೋಡ್ ಆಗ್ತದೆ ಅಷ್ಟೇ ಒಮ್ಮೆಗೆ.
ಹೌದು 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 ಹೌದು. ರೆಂಟ್ ಕೊಡಬೇಕು.
ಹೌದೌದು, ರೆಂಟ್ ಕೊಡಬೇಕು. ನಮಗೆ ರೆಂಟೇ 12,000 ಬೀಳುತ್ತೆ.
ಹೌದು ಹೌದು
ನಾವು ಮಸಾಲೆ ಪುರಿಯಲ್ಲೆಲ್ಲ ಎಷ್ಟು ಇದು ಮಾಡೋದು, ಸದ್ಯ ಹೋಟೆಲ್ ಮಾಡಿದೆ ಕಸ್ಟಮರ್ ಆಗಿ
ಹೌದು ಹೌದು ಹೌದು. ಜನ ಬರ್ತಾರೆ ಆದ ಕಾರಣ.
ಪರವಾಗಿಲ್ಲ ಮೇಡಮ್, ಬರ್ತಾ ಇದ್ದಾರೆ, ತೊಂದರೆ ಇಲ್ಲ. ಹಾಗೆ ಕಸ್ಟಮರ್ ಇದೆಲ್ಲ ಒಳ್ಳೆ ಇದೆ.
ಹಾಗೆ ಮುಂದೆ ನೋಡಬೇಕು. ಓಕೆ.
ಬೆಂಗಳೂರವರು ಟೂರಿಸ್ಟ್ ಅವರು ಬಂದರು ಹೇಳ್ತಾರೆ ಪರವಾಗಿಲ್ಲ, ಒಳ್ಳೆ ಚೆನ್ನಾಗಿದೆ, ನಾವು ನೆಕ್ಸ್ಟ್ ಬರ್ತೇವೆ ಅಂತ ಹೇಳಿ ಹೋಗ್ತಾರೆ.
ಹಾಂ, ಚೆನ್ನಾಗಿದೆ ಹೇಳಿ ಹೋಗ್ತಾರೆ ಅಲ್ಲ?
ಅದೊಂದು ಖುಷಿ, ಅತಿ ಖುಷಿ ಆಗ್ತದೆ ಹಾಗೆ ಹೇಳುವಾಗ ನಮಗೆ ಒಂದು.
ಜನಗಳ ಮಾತು ಕೇಳೋ ಖುಷಿ ಆಗ್ತದೆ.
ಅದೇ ಅದೇ ಅವರೆಲ್ಲಿ ಒಮ್ಮೆ ಬರ್ತಾರೆ, ನೆಕ್ಸ್ಟ್ ಬಂದವರು ಇದ್ದಾರೆ ಬರುವಾಗ.
ಹೌದು ಹೌದು ಹೌದು.
ಹಾಗೆ ನಮಗೊಂದು ಪರವಾಗಿಲ್ಲ.
ನೆನ್ಪಿಟ್ಕೊಂಡು ಬರ್ತಾರೆ.
ಹಾಂ, ಬರ್ತಾರೆ, ಬಂದಿದ್ದಾರೆ.
Okay okay
Mandya side ಅವರೆಲ್ಲ ಎಷ್ಟೋ ಮಂದಿ ಬಂದಿದ್ದಾರೆ.
ಓಕೆ.
ಸುಬ್ರಹ್ಮಣ್ಯ ಟೆಂಪಲಿಗೆ ಎಲ್ಲ ಹೋಗುವವರು ಬರ್ತಾ ಇರ್ತಾರೆ.
ಸರ್ ನಮಸ್ತೆ.
ನಮಸ್ತೆ. ಹಾಂ, ನಂದು ವೆಂಕಪ್ಪಯ್ಯ ದೇಲಂಪಾಡಿ ಅಂತ.
ಹಾಂ ಸರ್, ಹೆಸರು ನಿಮ್ಮದು? ದೇಲಂಪಾಡಿ.
ಹ್ಞೂ, ಕೃಷಿ.
ಓಕೆ, ಏನು ಮಾಡ್ತಿರೋದು? ಕೃಷಿಕರ? ಓಕೆ, sullia ಕ್ಕೆ ಬರ್ತಾ ಇರ್ತೀರಾ?
ಹಾಂ, sullia ಬರ್ತಾ ಇರ್ತೇನೆ, ಪೇಟೆಗೆ ಬರ್ತಾ ಇರ್ತೇನೆ.
ಪೇಟೆಗೆ ಬರ್ತಾ ಇರ್ತೀರಾ? ಇಲ್ಲಿಗೆ ಬಂದದ್ದು ಇವತ್ತು?
ಇಲ್ಲಿಗೆ ನಾನು ಬರ್ತಾ ಇರ್ತೇನೆ. ಇಲ್ಲಿಗೆ ಬರೋದು ಇಲ್ಲ ಇದ್ದಲ್ಲಿ ಭಾರಿ ಒಳ್ಳೆಯದಾಗ್ತದೆ ಇವರದ್ದು.
ಓಕೆ, ಒಳ್ಳೇದಾಗ್ತದೆ,
sullia ದಲ್ಲಿ ನನಗೆ ನೋಡಿ ಮಟ್ಟಿಗೆ ಇವರದ್ದೇ ಖುಷಿ. ನಾನು ಸುಮಾರು ವರ್ಷ ಆಯಿತು ಅವರದ್ದು ಕೊಂಡೋಗೋದು.
ರುಚಿ ಉಂಟು. ಹೌದಾ?
ಹಾಂ,
ಹಾಂ, ಯಾವುದು ಇಷ್ಟ ನಿಮಗೆ ಜಾಸ್ತಿ?
ಇದು ಮಸಾಲೆ ಪುರಿ.
ಮಸಾಲೆ ಪುರಿ.
ಹಾಂ,
ಇವತ್ತು ಕೂಡ ಟೇಸ್ಟ್ ನೋಡಿ ತಿನ್ನಲಿಕ್ಕೆ ಬಂದರೆ ಪಾರ್ಸೆಲ್ ತಗೊಂಡು ಹೋಗ್ಲಿಕ್ಕೆ?
ಪಾರ್ಸೆಲ್. ಹಾಂ, ಸುಮಾರು ವರ್ಷ ಆಯಿತು ನಾನು ಕೊಂಡೋಗೋದು.
ಪಾರ್ಸಲ್ಲಿ. ಸುಮಾರು ವರ್ಷ ಆಯಿತು.
ಹಾಂ, ಒಳ್ಳೆಯದುಂಟು ಇವರದ್ದು.
ಒಳ್ಳೇದುಂಟು.
ಇದ್ದದಲ್ಲಿ ಫಸ್ಟ್ ಕ್ಲಾಸ್ ಉಂಟು ಇವರದ್ದು.
ಹೌದಾ? ನೀವು sullia ಯಿಂದ ಇಲ್ಲಿಗೆ ಬಂದಿದ್ದೀರಾ ಹಳೆಗೇಟಿಗೆ?
ಹಾಂ, sullia ದಿಂದ.
ಅಲ್ಲಿ ಕೂಡ ತುಂಬ ಅಂಗಡಿ ಉಂಟು, ಬಟ್ ಇಲ್ಲಿಗೆ ಬಂದಿದ್ದೀರಾ.
ಹೌದು, ಇಲ್ಲಿಗೆ ಇವರನ್ನು ಹುಡುಕಿಕೊಂಡು ಬರೋದು ಯಾವಾಗಲೂ.
ಹಾಂ, ಯಾವಾಗಲೂ ಬರೋದು.
ಹ್ಞೂ, ಆಯ್ತು, ಚೆನ್ನಾಗಿದೆ.
ಚೆನ್ನಾಗಿದೆ ಟೇಸ್ಟ್. ಓಕೆ, ಅಂದರೆ ಈಗ ಸ್ವಾವಲಂಬಿಯಾಗಿ ವರ್ಕ್ ಮಾಡ್ತಾ ಇದ್ದಾರೆ, ಅಂದರೆ 4 ಜನರಿಗೆ ಉದ್ಯೋಗ ಕೊಡ್ತಾ ಇದ್ದಾರೆ, ಏನು ಹೇಳ್ತೀರಾ ಸರ್?
ಹೌದು. ಹ್ಞೂ, ಹೌದು, ಅದು ಒಳ್ಳೆಯ ಕೆಲಸ ಅವರದ್ದು.
ಓಕೆ
ಭಾರಿ ಖುಷಿ ಆಯಿತು ನನಗೆ ಅವರ ಕೆಲಸ ಎಲ್ಲ ನೋಡಿ.
ಓಕೆ, ಮಾತಾಡಿಸ್ತಾರೆ ಮಾತಾಡಿಸ್ತಾರೆ.
ಅವರ ಪ್ರೀತಿಯಲ್ಲಿ ಮಾತಾಡಿಸ್ತಾರೆ. ನಾನು ಹೋಗುವಲ್ಲಿ ಕರೆದು ಮಾತಾಡಿಸ್ತಾರೆ. ಹಾಗೆ.
ಸರಿ ಸರ್, thank you.
ಆಯ್ತು, thank you.
Bengaluru ಚಾಟ್ಸ್ನಲ್ಲಿ ಕಳೆದ 13 ವರ್ಷಗಳಿಂದ ವರ್ಕ್ ಮಾಡ್ತಾ ಇರುವಂತಹ ಅಭಿಲಾಷ್ ಇದ್ದಾರೆ. ಅವರನ್ನ ನೋಡ್ತಾ ಇರುವಾಗನೇ ಗೊತ್ತಾಗ್ತದೆ ಫುಲ್ ಬ್ಯುಸಿ ಇದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ, ಆರಾಮ.
13 ವರ್ಷದಿಂದ ಒಂದೇ ಸಂಸ್ಥೆಯಲ್ಲಿ ವರ್ಕ್ ಮಾಡ್ತಾ ಇರುವಂತಹದ, ಹೇಗಿದೆ?
ಹೌದು ಹೌದು, ಖುಷಿ ಇದೆ, ಫ್ರೆಂಡ್ಲಿ ಆಗಿದ್ದೇವಲ್ಲ.
ಖುಷಿ ಇದೆಯಾ? ಖುಷಿ ಇದೆ, ಫ್ರೆಂಡ್ಲಿ ಆಗಿದ್ದೀರಾ. ಓಕೆ, ಅಂದರೆ ಈಗ ಜನರು ಬಂದು ಜಾಸ್ತಿ ಡಿಮಾಂಡ್ ಮಾಡೋದು ಯಾವ್ದು ನಿಮ್ಮ ಜೊತೆ?
ಮಸಾಲೆ ಪುರಿ, ಗೋಬಿ ಇದೆ ಹೈಯೆಸ್ಟ್.
ಗೋಬಿ. ಓಕೆ, ಹಾಗೆ ಟೇಸ್ಟ್ ಬಗ್ಗೆ ಎಂತ ಹೇಳ್ತಾರೆ ಜಾಸ್ತಿ?
ಟಾಪ್ ಇದೆ sullia ದಲ್ಲಿ.
ಹಾಂ, ಟಾಪ್ ಇದೆ sullia ದಲ್ಲಿ.
sullia ದಲ್ಲಿ ಅಂತ ಟಾಪ್ ಇದೆ. ಹೌದು ಹೌದು, ಎಲ್ಲ ಹೇಳ್ತಾರೆ.
ಓಕೆ, ಜನರೆಲ್ಲ ಬಾಯ್ಸ್ ಎಲ್ಲ ಜಾಸ್ತಿ ಹೇಳ್ತಾರೆ. ಈಗಿನ ಜನರಿಗೆ ಎಂತ ಹೇಳ್ತೀರಾ ಸರ್ ಯೂತಿಗೆ? ಅಂದರೆ ಈಗ ಜನರು ಕೆಲಸ ಇಲ್ಲ ಅಂತ ಹೇಳ್ತಾರೆ, ಅವ್ರಿಗೆ ಎಂತ ಹೇಳ್ತೀರಾ ನೀವು?
ಕೆಲಸ ಮಾಡುವವರು ಯಾವ ಕೆಲಸ ಆದರೂ ಮಾಡ್ಬೋದಲ್ಲ, ನಾನು ಮಾಡ್ತಿದ್ದೇನಲ್ಲ ಈಗ.
ಮಾಡ್ಬೋದಾ? ನೀವೆಂತ ಓದಿದ್ದು?
10th ಆಗಿದೆ, 10th ಆಗಿದೆ,
10th ಆಗಿದೆ. ಓಕೆ, ಕೆಲಸ ಮಾಡಿ ಈಗ 10th ಆಗಿ ಒಂದು ಮಸಾಲೆ ಪುರಿ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ.
ಕೆಲಸ ಮಾಡ್ತಿದ್ದೇನೆ. ಹೌದು,
ಮುಂದೆ ನೀವು ಕೂಡ ಮಸಾಲೆ ಪುರಿ ಅಂಗಡಿ ಹಾಕ್ಬೋದಲ್ಲ?
ಆಗ್ತದೆ ಆಗ್ತದೆ, ಅವರ ಆಶೀರ್ವಾದ ಇದ್ದರೆ ಆಗ್ತದೆ ಆಗ್ತದೆ.
ಹಾಕ್ಬೋದು ಅಲ್ವಾ? ಆಶೀರ್ವಾದ ಹಾಕ್ಬೋದು. ಹಾಗೆ ಖುಷಿ ಇದೆ, ತೃಪ್ತಿ ಇದೆ.
ಖುಷಿ ಇದೆ, ಒಳ್ಳೆಯದು.
ಓಕೆ, ಎಸ್, ಇಲ್ಲಿ ನನ್ನ ಹತ್ರ ಮಸಾಲೆ ಪುರಿ, ಪಾನಿಪುರಿ ಎಲ್ಲ ಟೇಸ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಸಣ್ಣ ಹುಡುಗ ಕೂಡ ಇದ್ದಾನೆ, ಅವನನ್ನ ಮಾತಾಡಿಸ್ತೇನೆ ನಾನು. ಹಾಯ್, ಹೆಸರು ಹೇಗೆ?
ಹಾಯ್. ಮಿಥುನ್ ರಾಜ್.
ಎಲ್ಲಿ ಮನೆ?
ಇಲ್ಲಿ ಬೆಟ್ಟಂಪಾಡಿ.
ಬೆಟ್ಟಂಪಾಡಿ. ಯಾವ್ದು ಇಷ್ಟ ನಿಂಗೆ ಇಲ್ಲಿ?
ನನಗೆ ಮಸಾಲೆ ಪುರಿ.
ಮಸಾಲೆ ಪುರಿ. ಇವತ್ತು ಗೋಬಿ ತಿಂತ ಇದೆಯಾ?
ಅದು ಇವತ್ತು ಸ್ಪೆಷಲ್ ವೆರೈಟಿ ಟ್ರೈ ಮಾಡುವ ಅಂತ.
ಹೌದಾ, ಹೊಸತಂತ ಇದು?
ಹಾಂ, ಹೊಸತಲ್ಲ, ನಾ ಚೇಂಜ್ ಮಾಡುವ.
ಹಾಂ ಹಾಂ ಹಾಂ, ಚೇಂಜ್ ಮಾಡುವ ಅಂತ. ಹೇಗಿದೆ ಟೇಸ್ಟ್?
ಎಷ್ಟು ಚೆಂದ.
ಚೆನ್ನಾಗಿದೆ. ಡೈಲಿ ಬರ್ತೀಯಾ?
ಡೈಲಿ ಅಂದರೆ ಹಾಂ, ವಾರಕ್ಕೆ 3 ಸಲ.
ವಾರಕ್ಕೆ 3 ಸಲ ಬರ್ತೀಯ. ಈಗ ಜನ ಹೇಳ್ತಾರಲ್ಲ, ಡ್ರೈ ಇದು ಮಸಾಲೆ ಪುರಿ ತಿನ್ನಬಾರ್ದು ಅಂತೆಲ್ಲ ಹೇಳ್ತಾರಲ್ಲ, ಎಂತ ಹೇಳ್ತೀಯ ಅವರಿಗೆ?
ಹಾಂ, ಅಂತಂದರೆ ಇಷ್ಟಪಟ್ಟು ತಿನ್ನೋದು.
ತಿನ್ಬೇಕು, ಒಂದು ಲೈಫು ತಿನ್ಬೇಕಲ್ಲ ಅಲ್ಲ?
ಅದು ಹಾಂ.
ಓಕೆ ಮೇಡಮ್, ನಮಸ್ತೆ.
ನಮಸ್ತೆ.
ಮನೆಯಲ್ಲಿ ಮೇಡಮ್?
ಮನೆ ಜಯನಗರ, ಇಲ್ಲೇ ಪಕ್ಕ.
ಓಕೆ, ಏನು ವರ್ಕ್ ಮಾಡ್ತಿದ್ದೀರಾ?
ಇಲ್ಲ, ನಮ್ಮ ಮನೆಯಲ್ಲಿ ಇರೋದು, ಹೌಸ್ ವೈಫ್.
ಹೌದಾ, ಓಕೆ.
ಹ್ಞೂ.
ಈಗ ಮಸಾಲೆ ಪುರಿಗೆ ಡೈಲಿ ಬರ್ತೀರಾ ಈ ಶಾಪಿಗೆ ಎಲ್ಲ ಹೇಗೆ?
ನಾನು ಬರ್ತೇನೆ, ನಾನು ಪಾರ್ಸೆಲ್ ತಗೊಂಡು ಹೋಗುದು, ಇಲ್ಲಿ ತಿನ್ನೋದು ಕಡಿಮೆ.
ಕಮ್ಮಿ.
ನನ್ನ ಮಕ್ಕಳಿದ್ದಾರೆ, ಹಾಗೆ ಪಾರ್ಸೆಲ್ ತಗೊಂಡು ಹೋಗುದು.
ಓಕೆ, ಹೇಗಿದೆ ಹೈಜಿನ್ ಅಂದರೆ ಕ್ಲೀನ್ ಇದೆಯಾ ಇಲ್ಲಿ?
ಇದೆ, ಟೇಸ್ಟ್ ಸೂಪರ್ ಇದೆ, ಹಾಗೆ ಇಲ್ಲಿಗೆ ಬರೋದು.
ಟೇಸ್ಟ್ ಎಲ್ಲ ಹೇಗಿದೆ
ಒಂದು ಸಲ ತಗೊಂಡು ಹೋಗಿದ್ದೆ, ಮತ್ತೆ ಟೇಸ್ಟ್ ಆಯಿತು, ಆದ ಕಾರಣ ಇಲ್ಲಿಗೆ ಬರೋದು.
ಇಲ್ಲಿಗೆ? ಓಕೆ,
ಬೇರೆ ಯಾವ ಕಡೆ ಹೋಗುದಿಲ್ಲ ನಾನು, ಕಮ್ಮಿ.
ಬರೋದು ಕಮ್ಮಿ, ಚೆನ್ನಾಗಿದೆ ಟೇಸ್ಟ್.
ಹಾಂ, ಚೆನ್ನಾಗಿದೆ.
Okay, thank you.
ಸರಿ.
ಇಲ್ಲಿ ಇವಾಗ ಮಸಾಲೆ ಪುರಿ ಮತ್ತು ದಹಿಪುರಿ ಮಾಡ್ತಾ ಇದ್ದಾರೆ, ಜೊತೆಗೆ ಪಾನಿಪುರಿ ಕೂಡ ಮಾಡ್ತಾ ಇದ್ದಾರೆ. ಟೇಸ್ಟ್ ನೋಡ್ತೀನಿ ನಾನು, ಯಾವ ರೀತಿ ಇದೆ ಅಂತ ಹೇಳ್ತೇನೆ ನಾನು ಕೂಡ.
ಎರಡು ಗೋಬಿ ಎಂಟ ಅಂದರೆ 200, 200. ಹಾಂ, ತಗೊಂಡ್ರಾ? ತಗೊಂಡ್ರು. ಬರಲ್ಲ. ಹಾಂ.
ಎಸ್, ನನ್ನ ಕೈಯಲ್ಲಿ ಇವಾಗ ಒಂದು ಸೈಡಲ್ಲಿ ದಹಿಪುರಿ ಇದೆ, ಇನ್ನೊಂದು ಸೈಡಲ್ಲಿ ಮಸಾಲೆ ಪುರಿ ಇದೆ. ಜೊತೆಗೆ ಇಲ್ಲಿ ಗೋಬಿ ಫ್ರೈಡ್ ರೈಸ್, ಗೋಬಿ ಜೊತೆಗೆ ಮಸಾಲೆ ಪುರಿ ಎಲ್ಲವೂ ಕೂಡ ಸಿಗತ್ತೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ಟೇಸ್ಟ್ ನೋಡ್ತೇನೆ ನಾನು, ಯಾವ ರೀತಿ ಇದೆ ಅನ್ನೋದನ್ನ ಕೂಡ ಚೆಕ್ ಮಾಡ್ತೇನೆ, ಬನ್ನಿ. ಹಾಯ್, ಹೆಸರು?
ಹಾಯ್. ವಂದಿತಾ.
ಅಲ್ಲಿ ನೋಡು.
ವಂದಿತಾ.
ಎಲ್ಲಿ ಮನೆ?
ಜಯನಗರ.
ಜಯನಗರ. ಯಾವತ್ತು ಬರ್ತೀಯ ಇಲ್ಲಿಗೆ?
ಹಾಂ, ಬರ್ತಾ ಇರ್ತೇವೆ.
ಹೇಗುಂಟು ಟೇಸ್ಟ್ ಎಲ್ಲ?
ಚೆಂದ ಉಂಟು.
ಚೆಂದ ಉಂಟು. ಯಾವುದು ಫೇವ್ರೇಟ್?
ಗೋಬಿ.
ಗೋಬಿ. ಇವತ್ತು ಕೂಡ ಗೋಬಿ ಬಂದದ್ದು ಹೇಗೆ?
ಹಾಂ.
ಓಕೆ, ಬೇರೆ ಪಾರ್ಸಲ್ ತಗೊಂಡು ಹೋಗ್ಲಿಕ್ಕೆ ಬಂದ?
ಪಾರ್ಸೆಲ್ ತಗೊಂಡು.
ಪಾರ್ಸಲ್ ಚೆನ್ನಾಗಿ ಮಾಡ್ತಾರೆ, ಕ್ಲೀನೆಲ್ಲ ಚೆನ್ನಾಗುಂಟು.
ಹಾಂ. ಚೆಂದ.
ಎಸ್, ನೋಡಿದ್ರಲ್ಲ, sullia ದ ಹಳೆಗೇಟ್ನಲ್ಲಿರುವಂತಹ ಈ ಬೆಂಗಳೂರು ಚಾಟ್ಸ್ನಲ್ಲಿ ಸಂಜೆ 5 ಗಂಟೆ ಆಗ್ತಾ ಇದ್ದಂತೆ ಜನರ ರಶ್ ಫುಲ್ ನೀವು ಶಾಪಲ್ಲಿ ನೋಡ್ತಾ ಇರ್ಬೋದು. ಮಸಾಲೆ ಪುರಿ ಅಥವಾ ದಹಿಪುರಿಯನ್ನ ಪಾರ್ಸಲ್ ಕೇಳ್ತಾರೆ, ಜೊತೆಗೆ ಇಲ್ಲಿ ಬಂದು ಟೇಸ್ಟ್ ಮಾಡಿ ಜನರು ಹೋಗುವಂತಹದ್ದು. ಇಲ್ಲಿಯ ಮಾಲಕರು ಹೇಳೋದಿಷ್ಟೇ, ನನಗೆ ಈ ಒಂದು ಬಿಸ್ನೆಸ್ನಲ್ಲಿ ನೆಮ್ಮದಿ ಇದೆ, ಜನರ ಸಹಕಾರ ಕೂಡ ಇನ್ನು ಮುಂದೆ ಕೂಡ ಬೇಕು ಅನ್ನುವಂತಹ ಮಾತುಗಳನ್ನ ಹೇಳಿದ್ರು. ಇದಾಗಿತ್ತು ಇವತ್ತಿನ food special. Camera person Kaushik Ram ಜೊತೆ ನಾನು ಪೂಜಾ ಶ್ರೀ ವಿತೇಶ್ ಕೋಡಿ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.